ಎಸ್ ಎಲ್ ಸಿ ಮಕ್ಕಳು ಕಾಸ್ಟಿಂಗ್ ಈಗಲೂ ಇರುತ್ತಂತೆ ಕಳೆದ ಬಾರಿ ಇನ್ನು ಇತ್ತು ಹತ್ತು ಪರ್ಸೆಂಟ್ ಗ್ರೇಸ್ ಅಂಕ ಆಯ್ತಲ್ಲ ಅದಿರಲ್ಲ ಪ್ಲಸ್ ಕರೋನಾದ ಏನೋ ಒಂದ್ ಹತ್ತು ಪರ್ಸೆಂಟ್ ಗ್ರೇಸ್ ಇತ್ತಂತೆ ಅದಿರಲ್ಲ ಒಟ್ಟಾರೆ ಏನ್ ಮಾಡಿತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಮಧು ಬಂಗಾರಪ್ಪ ಯು ಶುಡ್ ನಾಟ್ ಡೋ ದಿಸ್ ಅದ ಗ್ರೇಸು ಗ್ರೇಸು ಅಂತ ಒಂದು ಇಪ್ಪತ್ತು ಪರ್ಸೆಂಟ್ ಕೊಟ್ಬಿಟ್ಟಿದ್ರು ಅಲ್ಲಿಗೆ ಇನ್ನೊಂದು ಹತ್ತು ಮಾರ್ಕೋ ಹದಿನೈದು ಮಾರ್ಕ ತಗೊಂಡಿದ್ರು ಪಾಸ್ ಎಂಥ ಮಕ್ಕಳನ್ನು ಹುಟ್ಟಾಕ್ತಿದ್ರಿ ರಿಮೂವ್ ಆಲ್ ಗ್ರೇಸ್ ಈ ನನ್ನ ಮಗನ ನಿಮ್ಮ ಭಾಷೆ ಸರಿ ಕಣ ನನ್ನ ಮಗನೇ ನಿನ್ ತಲೆ ಕಿಡ್ನಿದ್ಯಾ ಆನೆ ಲತ್ತಿದ್ಯಾ ದರ್ವೇಶಿ ನನ್ನ ಮಗನೇ ಕಚ್ಚಡ ನನ್ನ ಮಗನೇ ಲೋಪ ನನ್ನ ಮಗನೇ ಗಾಂಡ ನನ್ನ ಮಗನೇ ಅವನು ಕಷ್ಟಪಟ್ಟು 35 ಮಾರ್ಕ್ ತಗೊಳ್ಳಕ್ಕೆ ಯೋಗ್ಯ ಅಲ್ಲ ಅನ್ನೋದಿದ್ರೆ ಅವನು ಪಾಸ್ ಆಗ ಕೂಡ್ದು ಅವನು ದೇವರು ನಿಮಗೆ ಒಳ್ಳೇದು ಮಾಡ್ತದ ಫೇರ್ ನಿಂಗೆ ಜನ್ಮಕ್ಕೆ ಹೋಗೋ ನೀವು ಈ ದೇಶಕ್ಕೆ ಒಬ್ಬ ಕಚ್ಚಡ ರೌಡಿ ತರಲೆ ಕಂತ್ರಿ ತರ್ತಾ ಇದ್ದೀರಿ ತರಬೇಡಿ ಅವನು ಮನುಷ್ಯನಾಗಿ ಒಳ್ಳೆಯವನು ಇರಬಹುದು ಇಸ್ ಪಾಪ ಅವ್ನ ಕೆಟ್ಟು ಹುಡುಗ ಅಲ್ದೆ ಇರ್ಬೋದು ಹ್ಞೂ ಮಾರ್ಕ್ಸ್ಗಳು ವಿಚಾರ ಮಾರ್ಕ್ಸಲ್ಲ ಫಾಲ್ಸ್ ಇದು ತಂದು ಕೊಡಬೇಡಿ ಅವ್ನಿಗೆ ಹ್ಞೂ ಎಲ್ಲ ಗ್ರೈಸೂ ತೆಗಿಬೇಕು ಮೂವತ್ತೈದನ್ನು ಕನಿಷ್ಠ ತಗೋಬೇಕು ಏನೋ ಮೂವತ್ತ್ನಾಲ್ಕು ಬಂದಿತ್ತು ಒಂದು ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿದೆ ಅಂದ್ರೆ ಅದು ಬೇ ಏ ಆಯ್ತಪ್ಪ ಸರಿ ಇದೆ ಅದು ಒಂದು ಬಟ್ ಹೈಯರ್ ಎಜುಕೇಶನ್ ಬಹಳ ಪ್ರಾಬ್ಲಮ್ ಆಗಿತ್ತು ಈಸ್ ನಾಟ್ ಫೇರ್ ತೆಗೀರಿ ಎಲ್ಲ ನನ್ನ ಮೇಲೆ ನಿನಗೆ ಯಾಕೆ ಇಷ್ಟದ ದ್ವೇಷ ನಾನು ಏನು ತಪ್ಪು ಮಾಡಿದ್ದೀನಿ ಯಾ ಕಳಿಸ್ತೀರಾ ಈಗ ಹೇ ವರ್ಕಿಂಗ್ ಅವರ್ಸ್ ಎಲ್ರು ಕೆಲಸ ಮಾಡ್ತೀನಿ ನೀನ ಸುಮ್ಮನೆ ಕೂತಿದ್ಯಾ ಕೆಲಸ ಮಾಡಕ್ಕೆ ಏನಿಲ್ಲ ಅದಕ್ಕೆ ಸುಮ್ಮನ ಕೆಲಸ ಇಲ್ವಾ ಗಾಡ್ ಇಸ್ ಗ್ರೇಟ್